ಚಂದಾಗಿತ್ತ. ಅವು ಎರಡು ಜುಟ್ಟ ತೆಗೆದು ಚಂದಾಗ ಎಣ್ಣೆ ಹಚ್ಚಿ ತಲೆ ಬಾಚಿದೆ ಅಂದ್ರೆ ಭಾಳ ಚಂದ ಕಾಣ್ತಾಳೆ ನಿನ್ ಮಗಳು. ನಮ್ಮ ನನ್ನ ಮೈದ್ನದನಲ್ಲ ಶೇಖರಪ್ಪ, ಶೇಖರಪ್ಪಗ ಮಗ ಅದನ, ಲಾಸ್ಟ್ನೇದವ, ಸಾರಿ ಕೊನೆದವ, ಸಣ್ಣವದನ. ಅವಂಗ ಹೆಣ್ಣು ನೋಡಕತ್ತಾರ ಲಕ್ಷ್ಮಿ. ಬಾಳೆ ಬಕ್ಷಿ ಮಾಡ್ಕೊಂಡು ಹೋಗಾರ ಬೇಕಾ? ಮಂತನ್ ಚಲೋ ಐತವ. ನೀನು ನೋಡಿ ಅಲ್ಲಕಿನ್ನ ನಮ್ಮ ಈಕಿನ್ನ ಕಾಶವನ್ನ ಹೇಗದಳ, ಭಾಳ ಬಾಯಿ ಸತ್ತಕೆವ ನನ್ನ ತಂಗಿ. ಏನ ಹೇಳ, ಆ ಕೊಡ್ತೀಯನ ನೋಡ ನಿನ್ನ ಮಗಳನ್ನ?
ಆ ಚಿಗವ, ಬೇಸರ ಮಾಡ್ಕೋಬೇಡವ. ಆಕಿ ಬಂದ್ ಅದ್ನ ಅಂದ್ಲು, ನೀನೇನ ಅಂದೆ ಅಂತ ಬೇಸರ ಮಾಡ್ಕೊಂಡು ಅಳಕತ್ತಿದ್ಲು. ಇಲ್ ಚಿಗವ, ಆಕಿಗೆ ಈಗ ಮದುವೆ ಮಾಡೋದಿಲ್ಲ. ನಾನಂತ್ರ ಆಕಿಗೆ ಹದಿನೆಂಟು ಆಗೋವರೆಗೂ ಆಕಿನ ಮದುವೆ ನಾ ಮಾಡೋದಿಲ್ಲ. ಆಕಿ ಆಕಿ ಕಾಲ್ ಮೇಲೆ ನಿಂದಿರ್ಬೇಕು, ಅಲ್ಲಿವರೆಗೂ ನಾ ಯಾವ್ದ ಕಾರಣಕ್ಕೂ ಆಕಿಗೆ ಮದುವೆ ಮಾಡೋದಿಲ್ಲ.
ಹ್ಮ್, ಕಾಲ್ ಮೇಲೆ ನಿಂದ್ರಿಸಿ ಏನ್ ಮಾಡ್ತಿ? ಅದೇನೋ ಬಿಡ್ತಾರಲ್ಲ ರಾಕೆಟ್, ಅದ್ರ ಕಳಿಸಿ ಚಂದ್ರದ ಚಂದ್ರಗ್ರಹದಾಗ ಆಕಿಗೆ ಮದುವೆ ಮಾಡ್ತೀಯನ? ಏನ್ ಭೂಮಿ ಮ್ಯಾಗ ಇರ್ತಾಳ? ಆ ಬಾರಿ ಮಾತಾಡ್ತೀಯವ ನೀನು. ನೋಡವ, ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರ ನಂಗ ಆಗ್ಬಾರ್ದ ಲಕ್ಷ್ಮಿ.
ಅಮ್ಮ, ನಾ ಯಾವ ಮದುವೆನೂ ಆಗಲ್ಲ. ದೊಡ್ಡವ ಬೇ ದೊಡ್ಡವ, ನಿನಗೆ ಹೆಸರು ಹೇಳಿ ನಾನು ಏಟ್ ಕೆಲಸ ಐತ ಆಟ ಮಾತಾಡಿ ಒಳ ಬಂದ್ ಕುಂದ್ರಂತಂದ್ ಒಟ್ಟ ಕೇಳದಿಲ್ಲ ನೀನು. ಇಂಥರ್ ಕಣ್ಣಿಗೆ ಬೂತಿದಿ ನೋಡು, ಹಿಂಗೆಲ್ಲ ಬರ್ತಾವ. ಹೋಗೊಳಕ್ ಹೋಗು, ಬಂದ್ ನಿಂತ್ ಬಿಡ್ತಾಳೆ ಎಲ್ಲದಕ್ಕನು ನಾನ್ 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 ಅಂತಂದ್ ಹೋಗ.
ಅಯ್ಯ ಬಾರಿ ಮಾತಾಡ್ತಿ ಬಿಡವ. ಆ ಒಂದ ಊರಾಗ ಅದೀವಿ, ದೊಡ್ಡರು ಸಣ್ಣದ ಮರೆಯದಿರ್ಲವ. ಇಲ್ಲೇ ಬಾಳೆ ಮಾಡ್ತೀನಿ, ದುಡ್ಕೊಂಡ್ ತಿನ್ನಕತ್ತೀರಿ, ಖಬರ್ ಇಲ್ಲ ಒಂದಿಟ್ಟು. ಏನ್ ಬರದೇ ಇಲ್ಲ ನೀ ಎದಕ್ಕೂ ನನ್ನ ಮನೆಗೆ? ಆ ಏನ ಐತಲ್ಲ ಕನ್ಯೆ ಅಂತ ಕೇಳಿ ನಾನು. ಏನ ಊರಾಗ ಕನ್ಯಕ್ ಬರನ, ಏನ ನಮ್ಮ ದೇಶದಾಗ ಕನ್ಯಕ್ ಬರನ? ಬೇಕಾದಂಗದಾರ. ನನ್ನ ನನ್ನ ಮೈದ್ನ ಮನೆಗೆ ಕೊಡಾಕ ನಾನು ಮುಂದೆ ತಾನ ಮುಂದೆ ಅಂತಾರ. ಹೋಗ್ ಹೋಗ ಸಾಕು, ಏನ್ ಹಚ್ಚಿದಿ? ಬೇಡ ಅಂದ್ರೆ ಬೇಡ. ಏ ಹೋಗ, ಮಕ ನೋಡೋದು ಮಕ ಮುಳಗಾಯಿ ಮಕ ಆಗೈತಿ, ಮೂಲಂಗಿ ತಿಂದು ಹೇತರಂಗಾಗೈತದ ಬಂದಾಳಿ ಇಲ್ಲಿ. ಹೋಗ.
ಚಿಗವ, ದೊಡ್ಡಕ್ಕೆಂತ ಸುಮ್ಮನದಿ ನಾನು. ಇನ್ನೊಮ್ಮೇನ್ರ ನನ್ನ ಮಕ್ಳಿಗೆ ಏನ್ರ ಅನ್ನು ಬಗಿನ ಹೆರೆಯೋದಿಲ್ಲ ನೋಡು. ಹೋಗ್ರಿ ಇಲ್ಲಿಂದ, ಸಾಕು, ಶಣವಿದಿರಿ ಇಬ್ರು.
ಯವ್ವ ನೋಡ ಶಿವಮ್ಮ, ಆ ಹ್ಯಾಗ ನನಗೀಗ ಅರ್ಥ ಆತ್ ಬಿಡು, ನೀನ್ ಯಾಕೆ ಅವ್ರ ಮನೆ ಬಿಂದ ಹೊರಗಾಕಿ ಅನ್ನೋದು. ಹಾ ಮತ್ತ ಇದಕ್ಕ ಹಿಂಗ ಅಡ್ಡೂರಿದಕ್ಕನ ಹಾಕಿರೋದು ನೋಡ್ದೆ, ನಿನಗ ಹೆಂಗ ತಿರುಗಿಸಿ ತಿರುಗಿಸಿ ಮಾತಾಡಿಲ್ಲ. ಮತ್ ನಾನು ಮುದಿಕೆವ ಮನ್ಯಾಗ ಅತ್ತಿನ ಅತ್ತೆಲ್ಲ ನನ್ನ ಮರ್ಯಾದೈತಂದ್ ಮನಿಯ. ಇವ ನನ್ನ ಮಗ ಹೆಣ್ಣನಂತವ ಹಾಳಾದವ ಹೋಗ್ಯಾನ ಯವ್ವ, ಅವ್ರಿಬ್ರು ಸೇರಿ ಹಿಡ್ಕಂಡ ಅದಕ್ಕೆ ನನ್ನ ಹಣೆ ಬರ ಹಿಂಗಾಗೈತಿ. ನಂದೇನ್ ಕೇತಿಯ ಯಕ್ಕ ಹಣೆ ಬರನ ಅಂದಂಗ ನನಗೇನ್ರ ಸಿಗುತ್ತಂದ್ರೆ ಹೇಳು, ಮತ್ ನಾನು ಮದ್ವೆ ಮಾಡಿಸ್ತೀನಿ ಹೆಂಗಾರ ಮಾಡಿ. ಏ ಅದ ಬ್ಯಾಡ ಬಿಡು, ಇಂಥ ತಿರ್ಶಷ್ಟಿ ಕನ್ಯನ ಬ್ಯಾಡ ನಮ್ಗೆ, ಬೇರೆ ಯಾವ್ದಾರ ನೋಡೋಣಂತ. ನಿನ್ನ ಮಾತು ಕೇಳೋದಿಲ್ಲ ಅಂತ ಗೊತ್ತಾಗೈತೆ ನನಗೆ. ಸುಳ್ಳ ನೀನ್ ಹಿಂದೆ ರೊಕ್ಕ ಕೊಟ್ಟು ನಾನೆಲ್ಲ ಡೆಳ್ಳವಯ್ಯವ. ಅವ ಬೇಕಾದವ ನನ್ನ ಮ ನನ್ನ ಮೈದ್ನ ಬಂದು ಮಾಡ್ಕೊಂಡ್ರೆ ಮಾಡ್ಕೆ ಹೊಲಕ್ಕ ಬಿಟ್ರೆ ಬಿಡುವಲ್ಲಕ್ಕ. ನನಗೇನು ಏನು ಕೊಡ್ತಾರ ಹಿರೇ ಕುದ್ರಿ ಏನಾರ? ಅಯ್ಯೋ ನಮ್ಮ ಅತ್ತಿಗೆಮ್ಮ ನನ್ನ ಮಗನ ಮದುವೆ ಮಾಡಿಸಿದ್ಲು ಅಂತಂದು. ಹುಡುಗಂಕರು ನಿಜವಾಗ್ಲೂ ಹೇಳ್ತೀನವ, ಬಂಗಾರ ಇದ್ದಂಗೆ ಅದಾನ, ಕೈ ತೊಳೆದು ಮುಟ್ಟಬೇಕು. ಬರ್ತಾನ ತಡಿ. ಈಗ ನಮ್ಮ ಮನ್ಯಾಗ ನಮ್ಮ ನಂದು ಹಿರಿಯ ಸೊಸಿದು ಯಾಣೆ ಮಗಳು ಹಡ್ಯಾಕ್ ಬರ್ತಾಳ, ಆಕಿ ಹಡ್ಯಾಕ್ ಬಂದ್ಲಂದ್ರ ನಾವು ಮತ್ತೆ ಚಂದಾಗ ಇದು ಮಾಡ್ಬೇಕಂತ ಮಾಡಿ ಸಿರಿಕಾಣ್ಣ ಮಾಡಿದ್ವಿ ಅಂದ್ರೆ ಬರ್ತಾನವ ಅವ, ಬೇಕಾದ್ರೆ ನೋಡುವಂತೆ ಅಂತ ಬಂಗಾರಾಗ್ಯಾನ. ಹ್ಮ್ ಅವ ಅಂತ್ರು ಮಾವಂತ್ರು ಸರಿ ಇದ್ದಿದ್ದಿಲ್ಲ, ಅತ್ತಿನೂ ಏನಂತ ಶಾಣಕ್ಕೆ ಅಲ್ಲ. ಮತ್ತಕ್ಕಿ ಬಾಳೆ ಬಂಗಾರಕ್ಕಿತ್ತು, ಮತ್ತು ಒಲ್ಲೆ ಅಂತ ನೋಡಿ ಏನ್ ಮಾಡ್ಬೇಕು, ಏನ್ ಮಾಡ್ತಾನ ನಂಗೆ ಹುಡುಗ. ಅಯ್ಯೋ ಅವಂಗ ಕರ್ದ್ ಕೆಲಸ ಕೊಟ್ರ ಯವ್ವ. ಅವ ಮೈಸೂರಾಗ ಇರ್ತಿದ್ದ, ಮೈಸೂರು ಮಹಾರಾಜರ ಕೆಳಗ. ಆ ಇವರು ಅದು ಏನ ಅಂತಾರಲ್ಲ ಕಟ್ಟದು, ಅದ್ರದ್ದು ಏನ ಅದಾನವ ಯವ್ವ. ಆ ಮಾಡ್ಸ್ಕೊಳದನ್ ಹುಡುಗ. ನೀ ನೋಡಿದೆ ಅಂದ್ರೆ ಏನಂತ ಏನ. ಹ್ಮ್ ಹುಡುಗ ಬೇಷದನ, ಮಂತನ್ ಚಲೋ ಇಲ್ಲಲ್ಲ. ಆಕಿ ಅವ್ರವ್ ಯಾವನ ಹಾಲ್ ನಾವು ನಿಂದ ಓಡೋಗಿದ್ಲಂತ. ಏ ಇಲ್ಲ ಬಿಡ, ಅದು ಏನಾಗಿತ್ತ ಹಡ್ದಿದ್ಲಲ್ಲ ಅವಾಗ, ಏನೇನ ಆಗಿತ್ತ ಕಿ ತಲಿಗೆ ಇವತ್ತು ಹೋಗಿದ್ದದ್ರು ಖರೆ. ತೆಗಿ ತೆಗಿ, ನೀನ್ ಇಂಥ ಪರಿ ಮುಚ್ಕೋಬಾರ್ದು. ಆ ಕೇಟ ಮಾಡಿದ್ರು ನಿನಗ ನೆಗೆಣ್ಣೆವ ನೆಗೆಣ್ಣಿದ್ ಇಂಥ ಮುಚ್ಕಂತೇನ? ನಾನ ನೋಡೀನಿ, ನಾನ ನೋಡಿಲ್ಲನ. ಈ ಆಕಿಗೆ ತಲಿ ಬೋಳ್ಸಿ ಕತ್ತಿ ಮೇಲೆ ಮೆರವಣಿಗೆ ಮಾಡ್ತೀವಿ, ನೀ ನಿನ್ನ ಗಂಡನ ಜೊತೆಗೆ ಬಳೆ ಮಾಡ್ತೀಯಲ್ಲ ಅಂತ ಕೇಳಿದ್ದೆ ನನಗ ಗೊತ್ತೈತಿ. ನಾನು ಇದ್ದೆ ಅವತ್ತಲ್ಲಿ ಪಂಚಾಯತ್ಯಾಗ. ಆಕಿ ಇಲ್ಲ ಏನು ಬೇಕಾ ತಲಿ ಎಲ್ಲ ನನ್ನ ಸಾಯಿಸ್ರಿ, ನಾನು ನನ್ನ ಗಂಡನ ಜೊತೆಗೆ ಹೋಗೋದಲ್ಲ, ಹೊಡಿತಾನ ಬಡಿತಾನ ಹಂಗೆ ಮಾಡ್ತಾನ, ಅವ ಹುಚ್ಚಿನ ಜೊತೆಗೆ ಇರೋದಾಗೋದಲ್ಲ ಅಂತ ಅಂದಿದ್ಲು. ಆಮೇಲೆ ಅದು ಏನೇನ ಮಾಡಿ ಅವ್ರವ್ವ ಅವರಪ್ಪ ಬಂದು ಹಂಗೆ ಹಿಂಗೆ ಅಂದಿದ್ದಕ್ಕೆ ತಲೆ ಬಳಸ್ತಾರ, ಕತ್ತಿ ಮೇಲೆ ಮೆರವಣಿಗೆ ಇಡೀ ಸುತ್ತ ಹಳ್ಳಿಗೂ ಮಾಡಿಸ್ತೀವಿ ಅಂದಿದ್ದಕ್ಕೆ ಸಮಾಧಾನ ಮಾಡ್ಕೊಂಡು ಕರ್ಕೊಂಡು ಹೋಗ್ಯಾರ. ನನಗೆ ಗೊತ್ತಿಲ್ಲನ. ನೀನು ಮುಚ್ಕೊಂತೀನಿ ಅಂತಂದು ಭಾರಿ ಮುಚ್ಕೊಂತೀವ. ಬರ್ಲಿ ಆಳವ ಹುಡುಗ, ನೋಡ್ತೀನಿ ನೋಡಿ ನೋಡೋಣ. ಮಂತನಂತ್ರ ನಮ್ಮ ಕೈತಾವ ಹೇಳಿ ಮಾಡಿಸ್ದಂಗೈತಿ, ಅಡ್ಡ ಉರಿತಾಳ, ಸರ್ರಿಗಾಗತ್ತಿರು. ನೋಡೋಣ ಬಿಡವ, ನೋಡೋಣ. ಅವ ಬರ್ಲಿ, ಬಂದ ಕರ್ಕೊಂಬಂದು ಬೆಟ್ಟಿ ಮಾಡಿಸ್ತೀನಿ. ಆದ್ರೂ ಏನೇ ಹೇಳ, ಇಂಥ ಹೆಣ್ಮಕ್ಳನ್ನ ಯಾರು ತೊಗೊಳಕ್ ಇಷ್ಟಪಡೋದಿಲ್ಲ ಬಿಡ. ಏನ್ ಒಂದಿಟ್ಟ ಲಂಕಿಲ್ಲ ಲಗಾಮಿಲ್ಲ, ಬಾಯಿಗೆ ಅನ್ನೋದಂತ್ರು ನಾಲ್ಗೆ ಅನ್ನೋದಂತ್ರು ಏನ್ ಆಗ ಚೂಪ್ ಒಂದು ಕತ್ತಿಗೈತಿ, ಹರಿ ಬಿಡ್ತಾಳೆ ಇಟ್ಟಿಟ್ಟುದ್ದ. ಅಯ್ಯ ಬಿಡು ಬಿಡು. ಹ್ಮ್ ಬರ್ತೇವ, ನೀನು ಹೋಗು ಸರಸರ ನಿನ್ನ ಮಗಳನ್ನ ಮದುಮಗಳ ಮಾಡು. ಆಯ್ತಾರ ನೋಡು, ಅಕ್ಕಿ ಕಾಳು ನಡಿ. ಮಾಡ್ರಲೇ ನೀವು ಇಬ್ರು ಒಳ ಕುಂತ್ಕೊಂಡು ಗೊತ್ತೈತ್ರಲ್ಲೇ ನನಗ, ನೀವು ಕೇಳ್ಸೇನಕತ್ತೀರಿ. ನನ್ನ ಮಗಳ ಮದುವೆ ಐತಿ, ಬಂದು ಚಂದಾಗ ನಿಂತು ಮಾಡಿದ್ರಿ ಸರಿ ಹೋತ. ಹೊಕ್ಕಿನೀಗ ಅವನ ಹತ್ರ, ಹೆಣ್ಣನ್ ಲಾಲೆನ ಹತ್ರ, ನನ್ನ ಮಗ ಅನ್ಸಣ್ಣಲ್ಲವ ಬಾಡೆ ಹಾಟೆ ಉರ್ದು ಜಿಟ್ಟೆ, ಅವನ ಹತ್ರ ಹೊಕ್ಕಿನಿ, ನಿಮ್ಮಿಬ್ರು ಕರ್ಕೊಂಬಂದು ಮಾಡ್ಲಾ ಅಂತ ಹೇಳ್ತೀನಿ. ರೊಕ್ಕ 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 ಕೊಡ್ರಲಿ, ಒಳಗ ಕುಂದಿರ್ತೀರ ಮುದೇವುಗಳ ಮುದೇವುಗಳ ಐತ್ ನಿಮಗ, ನೋಡ್ತೀರ ನೀನು.
ಹೋದ್ಲವ ಯಕ್ಕ ಕರೇನ? ಏನಯ್ಯವ ಸಿಡ್ಲು ಮಳಿ ಗುಡುಗು ಬಂದ್ ನಿಂತಂಗಾತವ ಯವ್ವ. ಯವ್ವ ನಿನ್ ತಲೆಯಾಗ ಏನಾರ ತಗೋಬಾರ್ದೆ, ನಾನಂತೂ ಈಗ ಮದುವೆ ಆಗೋದಿಲ್ಲ ನೋಡು. ಇಲ್ಲ ಬಿಡ್ಲೆ, ನನಗ ಅರ್ಥ ಆಗೈತಿ ನೋಡು, ವಿದ್ಯಾ ಎಂತ ಪರಿ ಮುಖ್ಯ ಅನ್ನೋದು ನನಗೂ ಗೊತ್ತಾಗೈತಿ. ಓದಿಸ್ತೀನಿ ನಾನು ನಿನ್ನ, ನಿನ್ಗೆ ಹೇಳಿನಿಲ್ಲ ಒಟ್ಟ ತಲೆ ಕೆಶ ಬಿಡ, ಚಂದಾಗ ಓದು ಮುಂದ್ವ ಆಟ ಹೇಳದ್ ನಾನು. ಹೋಗೋಗು, ನಿಮ್ಮ ಮಾವ ಬರ್ತಾನೇನ್ ಇವತ್ತು, ಒಂದಿಟ್ಟು ಏನ್ರ ಚಂದಾಗ ಬಡ ಬಡ ಕೊಡು, ಅಡಿಗೆ ಮಾಡ್ತೀನಿ, ಹೆಚ್ಚು ಪಚ್ಚು ಕೊಡೋದು ಮಾಡು ಅಂತ. ಯಕ್ಕ ಬೇ ಏ ಪದ್ಮಕ್ಕ
ಅಯ್ಯಯ್ಯ, ಇಲ್ಲಿ ಯಾಕೆ ಮರಿಗಲಿಕ್ಕೆ ಅತ್ತಿಗೆಮ್ಮ? ಅತ್ತಿಗೆಮ್ಮ, ಏ ಅತ್ತಿಗೆಮ್ಮ. ಏನವ? ಅಲ್ಲ ಅತ್ತಿಗೆಮ್ಮ, ಇಲ್ಲಿ ಯಾಕೆ ಮಕ್ಕೊಂಡಿ? ಮ್ಯಾಗ ಮಂಚದ ಮ್ಯಾಗಾರ ಮಕ್ಕೋ. ಏನಾತ? ಮೈಯಾಗ ಆರಾಮ ಐತಿಲ್ಲ? ಏನ್ ಮಾಡ್ಲವ, ಎಲ್ಲಿ ಮಕ್ಕೋಬೇಕು? ಆ ಜೀವಕ್ಕಂತರೂ ಸಮಾಧಾನನ ಇಲ್ಲ. ನಿನ್ನ ಮಗ ಎಲ್ಲಿ ಹೋಗ್ಯಾನ ತಿಳಿವಲ್ದು. ಅದನ್ನ ಚಿಂತೆ ಮಾಡಿ ಮಾಡ ನಾ ಎಲ್ಲಿ ಸಣ್ಣ ಆಗತ್ತೀನಿ ಅನ್ಸ್ಬಿಟ್ಟೈತೆ ನನಗೆ. ನನ್ನ ಮಗಳು ನೋಡಿದ್ರೆ ಅಲ್ಲಿ ಯಾರ ಮನ್ಯಾಗ ಬಿಟ್ಟು ಬಂದೀವಿ, ಏನ ಮಣ್ಣತನ ಮಾಡಿ ನೀನು ಹಾಕಿ ಹೋದ್ರಿ. ನನಗೆ ನೋಡಿದ್ರೆ ಸಮಾಧಾನ ಆಗೋಲ್ದು. ಏನಾರ ಮೊದ್ಲ ಹುಚ್ಚಿದ್ದಂಗ ಅದಾಳ ನೀನ್ ಸೊಸಿ, ಹೆಚ್ಚು ಕಮ್ಮಿ ನನ್ನ ಮಗಳಿಗೆ ಮಾಡಿದ್ರಿ ಏನು ಮಾಡ್ಲಾ ಅನ್ನೋ ನನಗೆ ಅರ್ಥ ಆಗೋಲ್ದಾಗೈತಿ. ಏ ತಲೆ ಕೆಡ್ಸ್ಕೊಬೇಡ ನೀನು. ಬಂದಿರ್ತಾನವ ನನ್ನ ಮಗ. ಈಗ ಅವ ಇವ ಹುಕ್ಕಿನಂದನ ಹುಚ್ಚೀರ ಅವ್ರ ಊರಾಗ ಮತ್ತದ ಏನ ಮಾಡ್ತಾನಲ್ಲ ಅವ, ಮಾರ್ ಮಾರಕ್ ಹೊಕ್ಕನ ಚುಮ್ಮಾರಿನ. ಹೇಳಿ ನಾನು ಹೋಕಿನ ಅಲ್ಲ ಅವ್ರಿಗೆ ಹೊಕ್ಕಿನಕ್ಕ, ನಾನು ನೋಡ್ಕೊಂಡ್ ಬರ್ತೀನಿ ಬಂದಾನ ಅಂತಂದು ಅಂದಾನ. ಹುಚ್ಚೀರ ಹೋಗ್ಯಾನ ಏನ್ ಇವತ್ತು ಹೋಗ್ಯಾನ, ಬರ್ಲಿ, ಬಂದಂದ್ರ ಕೇಳಿ ಹೇಳ್ತೀನಿ. ಏನನವ ಪಾಪ ನನ್ನ ಮಗಳಲ್ಲಿ ಏನ್ ಮಾಡಕತ್ತ ಏನ? ನಿನ್ನ ಮಗ ಎಲ್ಲೋಗ್ಯಾನಂತ ಗೊತ್ತಾಗೋಲ್ದಲ್ಲ ಯವ್ವ, ಏನಾರ ಸುದ್ದಿ?
ಏನ್ ಮಾಡ್ತೀರವ ಮನ್ಯಾಗ? ಯಾರ ಅದಿರೇನ?
ಯಾರವ್ರು? ಬರ್ರಿ ಒಳಗ.
ನಾನವ ಬೀರಪ್ಪ.
ಎಣ್ಣ ಬಾರ ಒಳಗ ಎಣ್ಣ, ಬಾಳ್ ದಿನಕ್ ಬಂದಿ, ಒಳ ಬಾಯಪ್ಪ, ಇಲ್ಲೇ ಅದೀವಿ ಬಾ. ಯಪ್ಪ ಬಾಳ್ ದಿನಕ್ ಬಂದಿಲ್ಲ ಎಣ್ಣ, ಬಾ ಬಾ ಒಳ ಬಾ, ಇಲ್ಲಿ ಮಂಚದ ಮೇಲೆ ಕುಂದ್ರ ಬಾ, ಚಾ ಇಡ್ತೀನಿ ಬಾ.
ಯಾಕವ ಯಾಕ ಮೈಯಾಗ ಸುಖ ಇಲ್ಲನ? ಯಾಕ ಹಂಗ ಕುಂತಿ ನೆಲಕ್ಕ? ಮೊದ್ಲ ಹವಾಮಾನ ಸರಿ ಇಲ್ಲ, ಒಂದಿಟ್ ಮ್ಯಾಗ ಕುಂದಿರ್ಬೇಕಿಲ್ಲ ಯವ್ವ.
ಇಲ್ಲಪ್ಪ, ಯಾಕ ಒಂದಿಟ್ಟು ಸಮಾಧಾನ ಇದ್ದಿದ್ದಿಲ್ಲ ಅದಕ್ಕೆ ಹಾಗ ಕೆಳಗೆ ಕುಂತಿದ್ದೆ. ಚಾ ಕೊಟ್ಟಿದ್ಲ, ಇಲ್ಲೇ ಇಟ್ಟೆ ನೋಡಿ, ಚಾ ಕುಡ್ದಿಟ್ಟೆ, ಹಂಗ ಕುಂತೆ. ಮಂಚದ ಮೇಲೆ ತಿನ್ನೋದು ಉಣ್ಣೋದು ಮಾಡುದಿಲ್ಲಲ್ಲಪ್ಪ ನಾವು.
ನಂಗ ಯಕ್ಕ
ಹೇಳಪ್ಪ.
ಅದು ಏನಾತಂದ್ರ, ನೀವೊಂದಿಟ್ಟು ಇದಕ್ ಬರ್ತೀನ ಕಾಡ್ಗಿ ಹಳ್ಳಿಗೆ?
ಕಾಡ್ಗಿ ಹಳ್ಳಿಗ ಯಾಕಪ್ಪ, ಎದಕ್ ಬರ್ಬೇಕು? ಏನ್ ಕೆಲಸದವನ? ನಾನು ಕೂಲಿಗೆ ಇಲ್ಲೇ ಹೋಗ್ತೀನಯ್ಯಪ್ಪ, ನಂಗೆ ಅಷ್ಟು ದೂರ ಕೂಲಿಗೆ ಎಲ್ಲ ಬರೋದಾಗುದಿಲ್ಲ. ವಲ್ಲಪ್ಪ ನಾನು.
ಹಂಗಲ್ವಾ ಯಕ್ಕ, ನಿನ್ ಮಗ ಕಾಣುವಲ್ಲ ಅಂತ ಹೇಳಿದ್ದೆಲ್ಲ.
ಹ್ಞೂ ಹೌದು. ಹ್ಞೂ ಏನಾತ, ಬಂದಾನ ಏನ್ ಅಲ್ಲಿ ಏನ್ರ? ಏನು ನಂಗೆ ಅರ್ಥ ಆಗೋಲ್ದು, ಅಲ್ಲದ ನನ್ನ ಕಾಡಿಗೆ ಹಳ್ಳ್ಯಾಗ.
ಇಲ್ಲವ, ಯಾರ್ದ ಒಂದು ಗೊತ್ತು ಸಿಗ್ಲಾರ್ದಿರೋದು ಹೆಣ ಸಿಕ್ಕೈತಂತ.
ಯಪ್ಪ ಏನ್ ಹೇಳಕತ್ತೀವ ನೀನು? ಬೀರಪ್ಪ ಏನ್ ಮಾತಾಡಕತ್ತೀಯಪ್ಪ ನೀನು? ಆ ನನಗಂಕರ ಕೈ ಕಾಲು ಆಡುವಲ್ವಲ್ಲ ಯವ್ವ.
ಅಲ್ಲಲ್ಲ, ಇನ್ನ ಗೊತ್ತು ಸಿಕ್ಕಿಲ್ಲ. ನಮ್ಮ ಸುತ್ತಮುತ್ತ ಹಳ್ಳಿ ಆತ ಅನ್ನೋದು ಗೊತ್ತಾಗೋಲ್ದು. ಯಾಕಂದ್ರ ಕೆರ್ಯಾಗ ಹಾರ್ಯಾನಲ್ಲ, ಮೀನ ಗೀನ ಅದಾವು, ತಿಂದ್ಬಿಟ್ಟಾವ ಮಕ ಗಿಕ ಎಲ್ಲ. ಎರಡು ದಿನ ಆಗೈತಿ ಅಂತಾರೆ ಎಲ್ಲಾರು ಬಿದ್ದ. ಮತ್ತ ನಿನ್ನ ಮಗನು ಎರಡು ದಿನದಿಂದ ಊರಾಗಿಲ್ಲ ಅಂದೆಲ್ಲ, ಎರಡು ಮೂರು ದಿನದಿಂದ. ಅದಕ್ಕ ಊರಾಗಿರೋರು ನೀನ್ ಕೇಳ ನಾನ್ ಕೇಳಂತ ಇಲ್ಲಿವರೆಗೂ ಬಂದೈತೆ ಸುದ್ದಿ. ನಮ್ಮ ಇವರು ಗೌಡ್ರು, ಆಮೇಲೆ ಅಥವಾ ಪಂಚಮಸಾಲಿ ಆತದನಲ್ಲ ಆ ದೇವಪ್ಪಣ್ಣ, ಆತ ಅಲ್ಲೇ ಇದ್ರಂತ. ಹಿಂಗ ನಮ್ಮ ನಮ್ಮೂರಾಗು ಹಿಂಗ ಆಗಿದ್ರಂತ ಸುತ್ತಮುತ್ತ ಕೇಳಿದಾಗ ಎಲ್ಲೂ ಇಲ್ಲ, ಯಾರ ಹಳ್ಳಿಯಾಗಿದ್ದನು ಎಲ್ಲೂ ಹೋಗಿಲ್ಲ. ಈಗ ನಮ್ಮ ಹಳ್ಳ್ಯಾಗ ಅಲ್ಲ ಈಗ ಕಾಣ್ಲಾರ್ದಂಗ ಆಗಿರೋದು.
ಏ, ತಗಿ ತಗಿ, ಏನೇನಾರ ಹೇಳ್ಬೇಡ ನೀನು. ಆ, ಇಲ್ಲಪ್ಪ ಇಲ್ಲ, ನ- ನನ್ನ ಮಗ ಅಲ್ಲಿ ಬಂದಿರ್ತಾನ, ನಾ ಹೇಳಿ ನಾವು ಹುಚ್ಚಿರ್ಗ ಹೋಗಿ ನೋಡಪ್ಪ, ಆ, ನನ್ನ ಅಳಿಯ ಅಲ್ಲಿ ಇರ್ತಾನ, ಅದಾನ ಅದಾನ, ನೀ ಸುಳ್ಳು ಹೇಳ್ಬೇಡ ನೀನು.
ನೋಡವ್ವ, ಸುಳ್ಳಾಗಿರ್ಲಿ ಅಂತ ನಾವು ಹಳ್ಳಿಯರೆಲ್ಲರೂ ಅನ್ಕೋತೀವವ್ವ. ಏನವ ಯಾಕ ಈಗ ಮತ್ತ ಮ್, ಆತ ದೇವಣ್ಣ ಮತ್ತು ಗೌಡ್ರು ಹೇಳ್ ಕಳ್ಸ್ಯಾರ ಈಗ ಮ್, ಬಂದ್ರ ಬೇಷ್ ಐತಿ. ಯಾಕಂದ್ರ ಹೆಣಾನ ಇಲ್ಲಿವರೆಗೂ ತರೋದು ಆಗೋದಿಲ್ಲ ಅಂತ. ಅದಕ್ಕ ಅಂತ ಪರಿ ಪರಿಸ್ಥಿತಿ ಚಲೋ ಇಲ್ಲ ಅನ್ನಕತ್ತಾರ. ನೀ ಬಂದು ಒಂದಿಟ್ಟು ಗುತ್ತಪತ್ತ ಹಚ್ಚಿದಿ ಅಂದ್ರ ಮತ್ತೆ ಹೌದಂದ್ರ ಮತ್ತ ನೋಡೋಣ ಮುಂದ್ಲು ಕೆಲಸ. ಅಲ್ಲ ಅಂತಂದ್ರ ಮತ್ತೆ ಚಲೋ ಅಲ್ಲವ. ನಾವು ಊರನ್ನರೆಲ್ಲರೂ ಹೋಗಿ ಗುಡಿಯಾಗ ಆ, ಹಣ್ಣು ಕಾಯಿ ಮಾಡಿಸಿ ಬರ್ತೀವಿ. ಅದು ಖರೆ ಆದ್ರ ಆ, ಬರ್ರಿ ಹೋಗೋಣ.
ಹಾಳಾತ್ರಿ ಯವ್ವ ನನ್ನ ಮಗಳ ಜೀವನ ಹಾಳಾತ, ಯವ್ವ ನನ್ನ ಮಗಳ ಜೀವನ ಹಾಳಾತ ಯವ್ವ. ನಾನು ಯಾಕೆ ಬದುಕಿನೇ ಯವ್ವ? ದೇವ್ ತುಂಬ ಕಾಯಿಲೆ ಇಟ್ಕೊಂಡು ನಾನು ಯಾಕೆ ಬದುಕಿನೇ ಯವ್ವ? ಅದಕ್ಕೆ ಮಗ ಸಮಾಧಾನ ಮಾಡ್ಕೊರಿ. ಇಲ್ಲಮ್ಮ ನಡಿಯಪ್ಪ ನಡಿ, ನನಗ ತಿಳಿವಲ್ದು ಏನ್ ಮಾಡ್ಬೇಕನ್ನ ತಿಳಿವಲ್ದು. ನಡಿಯಪ್ಪ ನಡಿ.